ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Makara Rashi June 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು 5 ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಮಕರ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ 2 ಗ್ರಹಗಳು ನಿಮಗೆ ಅತ್ಯಂತ ಶುಭ ಫಲಗಳನ್ನು ಕೊಡ್ತಾರೆ. ಮಕರ ರಾಶಿಯವರಿಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಆಲ್ರೆಡಿ ಗುರುಬಲ ಬೇರೆ ಆರಂಭ ಆಗಿದೆ, ಸಾಡೆ ಸಾತಿ ಕೂಡ ನಡೀತಾ ಇದೆ. ಅದ್ರ ಜೊತೆಗೆ ಈಗ ತಿಂಗಳಿಗೆ ರಾಶಿ ಪರಿವರ್ತನೆ ಆಗುವಂತ ಗ್ರಹಗಳು ಯಾವ ರೀತಿ ನೀವು ಜೂನ್ ತಿಂಗಳಲ್ಲಿ ಇರ್ತೀರಿ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಹಳಬರೆಲ್ಲ ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನೋಟಿಫಿಕೇಶನ್ ಬೆಲ್ ಒತ್ತಿಲ್ಲ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರಲ್ಲ. ಅದಕ್ಕೆ ನೀವು ನೋಟಿಫಿಕೇಶನ್ ಬೆಲ್ ಅನ್ನೋದನ್ನ ಆಲ್ ಅನ್ನೋದನ್ನ ಒತ್ತಬೇಕು, ಅವಾಗ ನೋಟಿಫಿಕೇಶನ್ ಬರುತ್ತೆ. ಹಾಗಾದ್ರೆ ಮಂಗಳ 1ನೇ ತಾರೀಕು 6/2024 ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. ಚತುರ್ಥಾಧಿಪತಿ ಮತ್ತೆ ಲಾಭಾಧಿಪತಿ, ನಿಮಗೆ ಲಾಭ ಕೊಡುವಂತವನೇ ಮಂಗಳ. 4ನೇ ಮನೆ ಅಧಿಪತಿ 4ನೇ ಮನೆಗೆ ಸಂಚಾರ. ಮನೆ, ವಾಹನ, ಭೂಮಿ ಇವೆಲ್ಲ ಖರೀದಿ ಮಾಡಬೇಕು ಅನ್ನೋ ಮನಸ್ಥಿತಿ ಬರುತ್ತೆ. ಆ ಖರೀದಿ ಮಾಡೋದಕ್ಕೆ ಶಕ್ತಿ ಬೇಕಲ್ಲ, ಲಾಭ, ಅದನ್ನ ಹಣ ಬೇಕು, ತಗೋಬೇಕು ಅನ್ನೋಂಥ ಆಸಕ್ತಿ ಬರ್ಬೋದು. ಭೂಮಿ ತಗೋಬೇಕು ಅನ್ಸುತ್ತೆ ಮಕರ ರಾಶಿಯವರಿಗೆ. ಅದನ್ನ ಈಡೇರಿಸ್ಬೇಕಾದ್ರೆ ಲಾಭ ಬೇಕು. ಕುಜ ಲಾಭ ಸ್ಥಾನವನ್ನು ನೋಡ್ತಾನೆ, ಆಮೇಲೆ ದಶಮ ಸ್ಥಾನವನ್ನು ನೋಡ್ತಾನೆ. ಅದು ಎಲ್ಲಿಂದ ಬರಬೇಕು? ಉದ್ಯೋಗದಿಂದ ಲಾಭ ಬರಬೇಕು. ಜನಗಳು ನೀವು ಮಾಡುವಂತ ಕೆಲಸ, ನೀವು ಮಾಡುವಂತಹ ಕರ್ಮದಿಂದ 11ನೇ ಮನೆಯನ್ನು ಕುಜ ನೋಡೋದ್ರಿಂದ ಕುಜನಿಗೆ ಸ್ಪೆಷಲ್ ದೃಷ್ಟಿ, ಸಪ್ತಮ ದೃಷ್ಟಿ, ಅಷ್ಟಮ ದೃಷ್ಟಿ ಮತ್ತು ಚತುರ್ಥ ದೃಷ್ಟಿ ಇರೋದ್ರಿಂದ ನೀವು ವಿದೇಶದಲ್ಲಿದ್ರೆ ವಿದೇಶ ಪ್ರಯಾಣಗಳನ್ನ ಮಾಡಿ ಅಥವಾ ವಿದೇಶದಲ್ಲೇ ಭೂಮಿಯನ್ನ ಖರೀದಿ ಮಾಡುವಂತಹ ಯೋಗ ಮಕರ ರಾಶಿಯವರಿಗೆ ಪ್ರಾಪ್ತಿಯಾಗತ್ತೆ. ಅದು ಚತುರ್ಥದಲ್ಲಿ ಗೋಚಾರದಲ್ಲಿ ನಿಮಗೆ ಕುಜ ಮಹಾದಶೆ ನಡೀತಾ ಇದ್ರೆ ಚತುರ್ಥದಲ್ಲಿ ಕುಜ ಸಂಚಾರ ಆಗ್ಬೇಕಾದ್ರೆ ಶುಭ ಫಲಗಳನ್ನ ಕೊಡಲ್ಲ. ಇದು ಗೋಚಾರ ಫಲ. ನಿಮ್ಮ ಜನ್ಮ ಜಾತಕವನ್ನ ತೋರ್ಸೋದನ್ನ ನೀವು ಮರಿಬಾರ್ದು. ಆಮೇಲೆ ಮಕರ ರಾಶಿಯವರಿಗೆ ಸೂರ್ಯ 14ನೇ ತಾರೀಕು ಜೂನ್ 2024 ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸೂರ್ಯನ ಸಂಚಾರ ಆಗುತ್ತೆ. ನವಗ್ರಹಗಳಲ್ಲೇ ರಾಜಗ್ರಹ ಅಂದ್ರೆ ಸೂರ್ಯ. ಸೂರ್ಯ ಆರನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಶತ್ರುಗಳ ಮೇಲೆ ಜಯವನ್ನ ಸಾಧಿಸ್ತೀರಿ ಮಕರ ರಾಶಿ ಜಾತಕರು. ಮಾನಸಿಕ ವ್ಯಥೆ ಹೋಗಲಾಡಿಸ್ಕೊಳ್ತೀರಿ. ನೀವು ಮಾಡುವಂತ ವೃತ್ತಿಯಲ್ಲಿ ನಿಮಗೆ ಲಾಭ ಆಗುತ್ತೆ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಯಾಕೆಂದ್ರೆ ಆರೋಗ್ಯಕ್ಕೆ ಕಾರಕ ಗ್ರಹ ಸೂರ್ಯ. ಸೂರ್ಯನಿಲ್ಲದೆ ಇದ್ರೆ ಈ ಪ್ರಪಂಚದಲ್ಲಿ ಯಾವ ಜೀವಕೋಟಿಯೂ ಕೂಡ ಬದುಕಕ್ಕೆ ಸಾಧ್ಯ ಇಲ್ಲ. ಹೌದಾ ಅಲ್ವಾ? ಸೂರ್ಯನ ಬೆಳಕು ಯಾವುದೇ ಒಂದು ಗಿಡಗಳು ಬೆಳಿಬೇಕಾದ್ರೂ ಕೂಡ ಸೂರ್ಯನ ಶಕ್ತಿ ಬೇಕೇ ಬೇಕು ಅಂತ ಸೈನ್ಸ್ ಕೂಡ ಹೇಳುತ್ತೆ. ಸೋಲಾರ್ ಎನರ್ಜಿ ಬೇಕು ಅಂತ. ದಾನ ಧರ್ಮಗಳಲ್ಲಿ ಭಾಗಿಯಾಗ್ತೀರಿ, ಮನಃಶಾಂತಿ ಸಿಗುತ್ತೆ, ಆದಾಯ ಹೆಚ್ಚಾಗುತ್ತೆ, ಹೊಸ ಕಾರ್ಯಗಳಲ್ಲಿ ಯಶಸ್ವಿ ಆಗ್ತೀರಿ. ನಿಮ್ಮ ಸಂಗಾತಿ ಗರ್ಭವತಿ ಆಗ್ತಾ ಇಲ್ಲ ಅಂದ್ರೆ ಇಬ್ಬರು ಜಾತಕವನ್ನ ತೋರಿಸ್ಬೇಕು, ಬೀಜ ಸ್ಫುಟ ಕ್ಷೇತ್ರ ಸ್ಫುಟ ನೋಡ್ಬೇಕಾದ್ರೆ. ಆದ್ರೆ ಗರ್ಭವತಿ ಆಗುವ ಸಾಧ್ಯತೆ ಇದೆ. ನೀವು ಹೆಸರು ಮತ್ತೆ ಖ್ಯಾತಿಯನ್ನು ಕೂಡ ಗಳಿಸ್ತೀರಿ. ಬಹಳ ಕಾಲದಿಂದ ಉಳಿದ ಕೆಲಸಗಳು ಯಾವ್ದಿದೆಯೋ ಅದರಿಂದ ನಿಮ್ಗೆ ಲಾಭ ಕೂಡ ಪ್ರಾಪ್ತಿಯಾಗುತ್ತೆ. ನಿಮ್ಗೇನಾರ ಸಾಲಗಳಿದೆ ಗುರೂಜಿ, ಋಣಮುಕ್ತಿ ಆಗ್ತೀವಾ, ನಿಂತ ಸಾಲಗಳು ತೀರುತ್ತದೆ. ನಿಮ್ಗೆ ಯಾವ ಸಾಲಗಳಿದೆ ಅದೆಲ್ಲ ಸಾಲಗಳು ತೀರಿಸುವ ಶಕ್ತಿ ನಿಮಗೆ ಸೂರ್ಯ ಕೊಡ್ತಾನೆ ಈ ತಿಂಗಳು. ಆದ್ರೆ ಕುಜ ಚತುರ್ಥದಲ್ಲಿ ಸಂಚಾರ ಆಗ್ಬೇಕಾದ್ರೆ ಕ್ರೂರವಾಗಿ ವರ್ತಿಸ್ತೀರ. ಕಲಹ ಒಡೆದಾಟಗಳಿಗೆ ಭಾಗಿಯಾಗಬೇಡಿ. ಮನ ಬಂದಂತೆ ನೀವು ಯಾವತ್ತೂ ಕೂಡ ವರ್ತಿಸಬಾರ್ದು. ಕಾನೂನು ಬಾಹಿರವಾಗಿ ನೀವು ನಡ್ಕೋಬಾರದು. ಕಾನೂನು ಬಾಹಿರವಾಗಿ ಯಾವುದೇ ಭೂಮಿಯನ್ನ ನೀವು ಖರೀದಿ ಮಾಡಬಾರ್ದು. ವ್ಯಾಜ್ಯಗಳಿಗೆ ನೀವೇನಾದ್ರು ಸಿಲುಕಿಕೊಂಡ್ರೆ ನಿಮ್ಮ ಭವಿಷ್ಯ ನಾಶ ಆಗುತ್ತೆ. ಎಚ್ಚರ. ಕೋಪ ಮಾಡ್ಕೋಬಾರ್ದು, ಸಂಬಂಧಿಕರ ಜೊತೆ ಶತ್ರುತ್ವವನ್ನ ಮಾಡ್ಕೋಬಾರ್ದು. ಅವಾಗ ಸ್ಥಾನ ನಾಶ ಆಗುತ್ತೆ, ಇಲ್ಲ ಗೃಹ ಸೌಖ್ಯ ಇರಲ್ಲ, ಮನಃಶಾಂತಿ ಇಲ್ದಂಗ ಆಗುತ್ತೆ. ಹರಿತವಾದ ಆಯುಧದಿಂದ ಅಪಾಯ ಕೂಡ ಇದೆ, ರಕ್ತದೋಷ ಉಂಟಾಗುವ ಸಾಧ್ಯತೆಗಳಿದೆ. ಗೃಹದಲ್ಲಿ ಕಲಹಗಳು ಮನೆಯಲ್ಲಿ ಸಡನ್ ಆಗಿ, ಯಾಕಂದ್ರೆ ಕುಜ ನಾಲ್ಕನೇ ಮೇಲೆ ಸಂಚಾರ ಆಗ್ಬೇಕಾದ್ರೆ ಮನೆಯಲ್ಲಿ ಸಡನ್ ಆಗಿ ಗೃಹ ಕಲಹಗಳು ಆಗ್ಬಿಡ್ಬೋದು. ಕೆಲವು ಟೈಮಲ್ಲಿ ಧನನಾಶ ಆಗ್ಬಿಡ್ಬೋದು, ಜ್ವರ ಬರ್ಬೋದು, ಹೊಟ್ಟೆ ಸಂಬಂಧಿ ವ್ಯಾಧಿಗಳಾಗ್ಬೋದು. ಕೆಲವರು ಸ್ಥಿರಾಸ್ತಿಯನ್ನ ನಷ್ಟನೂ ಮಾಡಿಕೊಳ್ಳುವ ಸಾಧ್ಯತೆಗಳಿರುತ್ತೆ. ಎಚ್ಚರ. ಯಾವ್ದು ಅಂಡರ್ಲೈನ್ ಮಾಡ್ಕೊಳ್ಳಿ, ನೀವು ಯಾವುದ್ರಲ್ಲಿ ಎಚ್ಚರವಾಗಿರ್ಬೇಕು ಅನ್ನುವಂಥ ವಿಚಾರ. ಹಾಗಾದ್ರೆ ಬುಧ ಕೂಡ ರಾಶಿ ಪರಿವರ್ತನೆ. ಸೂರ್ಯ ಮತ್ತೆ ಬುಧ ಇಬ್ರು 14ನೇ ತಾರೀಕು ಜೂನ್ 2024 ಮಕರ ರಾಶಿಯವರಿಗೆ ಬುಧ ಭಾಗ್ಯಾಧಿಪತಿ ಮತ್ತು ಆರನೇ ಮನೆ ಅಧಿಪತಿ ಆರನೇ ಮನೆಗೆ ಸಂಚಾರ. ಭಾಗ್ಯಾಧಿಪತಿ ಆರನೇ ಮನೆ ಸಂಚಾರ ಆಗ್ಬೇಕಾದ್ರೆ ವಸ್ತ್ರ, ಧನ, ಧೈರ್ಯ, ಅಧಿಕಾರ, ಬರಹಗಳಲ್ಲಿ ಸಂತೋಷ, ಮಾನಸಿಕ ತೃಪ್ತಿ, ಶತ್ರುಗಳ ಮೇಲೆ ಜಯ ಪ್ರಾಪ್ತಿಯಾಗತ್ತೆ. ಆರನೇ ಮನೆ ಅಂದಾಗ ಏನು? ಶತ್ರುಗಳು. ಆರನೇ ಮನೆ ಅಂದ್ರೆ ಏನು? ರೋಗಸ್ಥಾನ, ರೋಗಗಳ ಮೇಲೆ ವಿಜಯ. ಚರ್ಮ ರೋಗಗಳು ಬಂದ್ರೆ ಅದ್ರ ಮೇಲೂ ಕೂಡ ವಿಜಯ. ಕೋರ್ಟ್ ಲಿಟಿಗೇಷನ್ ಇದ್ರೆ ಕೋರ್ಟ್ ಅಲ್ಲಿ ತೀರ್ಪು ನಿಮ್ಮಂತೆ ಆಗತ್ತೆ, ಅದರಲ್ಲೂ ಕೂಡ ಗೆಲುವು. ನೀವೇನು ವಿದೇಶದಲ್ಲಿದ್ರೆ ವಿದೇಶಿ ವ್ಯವಹಾರ, ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ವಿಚಾರದಲ್ಲೂ ಕೂಡ ಗೆಲುವು ಉಂಟಾಗುತ್ತೆ ಮಕರ ರಾಶಿ ಜಾತಕರಿಗೆ. ಸೂರ್ಯ ಮತ್ತೆ ಬುಧ ಇವರೆಲ್ಲ ಅತ್ಯಂತ ಶುಭ ಫಲಗಳನ್ನ ನಿಮಗೆ ಕೊಡ್ತಾ ಇದ್ದಾರೆ. ಆದ್ರೆ ನಿಮಗೆ ಶುಕ್ರ ಭುಕ್ತಿ ನಡೀತಾ ಇದ್ರೆ, ಶುಕ್ರ ಆರನೇ ಮನೆ ಸಂಚಾರ ಆಗೋದ್ರಿಂದ ಕೆಲವರು ಪತ್ನಿ ಮತ್ತು ಮಕ್ಕಳ ಜೊತೆ ಶತ್ರುತ್ವ ಉಂಟು ಮಾಡ್ಕೊಂತೀರಾ. ಸ್ತ್ರೀ ಆಗಿದ್ರೆ ಪತಿ ಮತ್ತು ಮಕ್ಕಳ ಜೊತೆ ಶತ್ರುತ್ವ, ಆತಂಕ. ವ್ಯಾಪಾರದಲ್ಲಿ ಪಾಲುದಾರಿಕೆ ವ್ಯವಹಾರ ಮಾಡ್ತಿದ್ರೆ ವಿವಾದ ಆಗೋದು. ನೀವು ವಿವಾಹಿತರಾಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಗೆ ಮೂತ್ರ ಉರಿ, ನೀವು ಸ್ತ್ರೀ ಜಾತಕರಾಗಿದ್ರೆ ನಿಮ್ಮ ಪತಿಗೆ ಮೂತ್ರ ಉರಿ, ಗುಪ್ತಾಂಗ ವ್ಯಾಧಿಗಳು ನಿಮಗೆ ಉಂಟಾಗುವಂಥದ್ದು, ಮೂತ್ರಕೋಶ, ಕೆಳಹೊಟ್ಟೆ ಅಲ್ಲೆಲ್ಲ ತೊಂದರೆಗಳಾಗೋದು, ಕೆಲವರಿಗೆ ಅಪಘಾತ, ಸಂಕಟಗಳಿಗೆ ಬಲಿಯಾಗುವಂಥದ್ದು, ಮೋಸದಿಂದ ಕೆಲವು ಸಂಪತ್ತನ್ನ ನೀವು ಕಳೆದುಕೊಳ್ಳುವ ಸಾಧ್ಯತೆಗಳು ಕೂಡ ಇದೆ. ಕೆಲವರು ವಿವಾಹ ಜೀವನದಲ್ಲಿ ಜಗಳಗಳು, ಕಲಹಗಳಿದ್ರೆ ಸರವಾಸ, ಸಡನ್ ಆಗಿ ಜುಡಿಷಿಯಲ್ ಕಸ್ಟಡಿಗೆ ಹೋಗುವಂಥದ್ದು, ಸರವಾಸ ಉಂಟಾಗುವ ಸಾಧ್ಯತೆ ಇದೆ. ಆ ಥರ ಎಲ್ಲ ಸಮಸ್ಯೆಗಳು ಅನುಭವಿಸುವವರು ಜನ್ಮ ಜಾತಕವನ್ನು ಕೂಡ ತೋರಿಸ್ಬೇಕು. ಇದು ಗೋಚಾರ ಫಲ. ನಿಮ್ಮ ಜನ್ಮ ಜಾತಕವನ್ನು ತೋರಿಸಿ ಸೂಕ್ತ ಪರಿಹಾರಗಳನ್ನ ಮಕರ ರಾಶಿಯವರು ಮಾಡ್ಕೋಬೇಕು ಅನ್ನುವಂತಹ ವಿಚಾರ ನಾನೇ ನಿಮಗೆ ತಿಳಿಸ್ಕೊಡ್ತೀನಿ, ನಿಮ್ಮ ಜನ್ಮ ಜಾತಕವನ್ನ ತೋರಿಸ್ತಾರೆ. ಹಾಗಾದ್ರೆ ಈಗ ಮಕರ ರಾಶಿಯವರಿಗೆ ಭಗವಂತ ಪರಮಾತ್ಮ ಶಿವ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಓಂ ಪರಮಾತ್ಮನೇ ನಮಃ. ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ವಿಡಿಯೋನ ಶೇರ್ ಮಾಡಿ. ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್ ಅಲ್ಲಿ ಇರ್ತೀರಾ, ವಾಟ್ಸಪ್ ಗ್ರೂಪಲ್ಲಿ ಇರ್ತೀರಾ, ಟೆಲಿಗ್ರಾಮ್ ಗ್ರೂಪಲ್ಲಿ ಇರ್ತೀರಿ, ಎಲ್ಲ ಕಡೆ ಜ್ಯೋತಿಷ್ಯ, ಜ್ಯೋತಿ ಅಂದ್ರೆ ಬೆಳಕು, ಶ ಅಂದ್ರೆ ಜ್ಞಾನ, ಓಷನ್ ಆಫ್ ನಾಲೆಜ್.
ನಾಲೆಜ್ ಲೈಟ್, ಅದಕ್ಕೆ ಜ್ಞಾನದ ಬೆಳಕು ಜ್ಯೋತಿಷ್ಯ, ಅದಕ್ಕೆಲ್ಲ ಕಡೆ ಹರಡಿ ಅಂತ ಹೇಳ್ತಾ, ಪರಿಹಾರ ನೀವೇನ್ ಮಾಡ್ಕೋಬೇಕು, ಬಡ ರೋಗಿಗಳು ಯಾರು ಪೇಷಂಟ್ಗಳಿರ್ತಾರೆ, ತುಂಬಾ ಬಡ ರೋಗಿಗಳಿರ್ತಾರೆ, ಅಂಥವ್ರಿಗೆ ಕುಡಿಯಕ್ಕೆ ಹಾಲನ್ನ ನೀಡಿದ್ರೆ ನಿಮಗೆ ಈ ತಿಂಗಳು ನಾನು ಹೇಳಿದಂಥ ಕೆಲವು ನೆಗೆಟಿವ್ ಫಲಗಳು ಆಗಲ್ಲ, ಅದು ನೆಗೆಟಿವ್ ಇಂದ ಪಾಸಿಟಿವ್ ಆಗಿ ಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.